ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಬನ್ನಿ ನೋಡಿ ಏನು ಮಾಡ್ತಾಯಿದ್ದೀನಿ ಇವತ್ತು, ರೆಸಿಪಿ ಏನಿದು ಆಮ್ಲೆಟ್ ಜೊತೆ ಅಂತ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಜೀರಾ ರೈಸು ಹೇಗೆ ಮಾಡೋದು, ಈ ಥರ ಉದುರು ಉದುರಾಗಿ ಜೀರಾ ರೈಸು ರೆಸಿಪಿನ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಉದುರು ಉದುರಾಗಿ ಟೇಸ್ಟಿಯಾಗಿ ಜೀರಾ ರೈಸು ರೆಸಿಪಿ ಇದು. ಬನ್ನಿ, ಸಾಮಗ್ರಿ ಏನೇನು ತೊಗೊಂಡಿದ್ದೀನಿ ಅಂತ ಬಳಸ್ತಾ ಇದ್ದೀನಿ. ಈರುಳ್ಳಿ, ಪುದೀನ, ಟೊಮೊಟೊ ಬಳಸ್ತಾ ಇದ್ದೀನಿ, ಹಸಿಮೆಣ್ಸಿಕಾಯಿ ಮತ್ತು ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇಷ್ಟೇ ಸಾಮಗ್ರಿ, ಕಡಿಮೆ ಸಾಮಗ್ರಿದಲ್ಲಿ ಜೀರಾ ರೈಸು ಮಾಡುವಂಥ ಸಾಮಗ್ರಿ. ಎಣ್ಣೆ ನೋಡಿ, ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಬಿಸಿ ಆದಮೇಲೆ ನಾನು ಜೀರಿಗೆ, ಸಾಸಿವೆ ಮತ್ತು ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಕಿಬಿಟ್ಟು ಕರಿಬೇವು ಹಾಕಿದ್ಮೇಲೆ ಈರುಳ್ಳಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೆ ನಾನು. ಒಂದು 4 ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಈರುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಬ್ರೌನ್ ಕಲರ್ ಬರುವವರೆಗೂ ಚೆನ್ನಾಗಿ ಫ್ರೈನ ಮಾಡ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಒಂದು ಸತಿ ನೀವು ಇದೇ ಥರ ಜೀರಾ ರೈಸ್ ಹೇಗೆ ಮಾಡೋದಂತ ಟ್ರೈ ಮಾಡಿ ನೋಡಿ ಒಂದು ಸತಿ. ಆಮ್ಲೆಟ್ ಜೊತೆ ಸೂಪರಾಗಿ ಇರುತ್ತೆ ನೋಡಿ. ಇವಾಗ ಬ್ರೌನ್ ಕಲರು ಫ್ರೈ ಆಗ್ತಾಯಿದೆ ಅಲ್ವಾ, ಪುದೀನಾನ ಹಾಕ್ಕೊತಾ ಇದ್ದೀನಿ. ಮತ್ತು ಕಟ್ ಮಾಡಿರುವಂಥ ಮೆಣಸಿಕಾಯಿ ಉದ್ದುದ್ದಾಗೆ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಮೆಣಸಿಕಾಯಿ ಕಟ್ ಮಾಡಿರುವಂಥ ಮೆಣಸಿಕಾಯಿನ ಹಾಕ್ಕೊತಾ ಇದ್ದೀನಿ. ಮತ್ತು ಪುದೀನ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈನ ಮಾಡ್ಕೋಬೇಕು ನೋಡಿ. ಕಲರ್ ನೋಡಿ ಚೇಂಜ್ ಆಗಿದೆ, ಈರುಳ್ಳಿ ಕಲರ್ ಎಲ್ಲ ಚೇಂಜ್ ಕಾಣಿಸ್ತಾ ಇದೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೀವು ಬೇಕಂದರೆ ಮನೇಲಿ ಮಾಡ್ಕೋಬೋದು. ನನ್ನ ಹತ್ರ ಪೇಸ್ಟ್ ಪ್ಯಾಕೆಟ್ ಇತ್ತು, ಹಾಗಾಗಿಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಮತ್ತು ಕಟ್ ಮಾಡಿರೋಂಥ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಹಾಕಿಬಿಟ್ಟು ಎಣ್ಣೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಟೊಮೊಟೊನ ಹಾಕಿಬಿಟ್ಟು ಚೆನ್ನಾಗಿ ನೋಡಿ ಇದೇ ಥರ ಫ್ರೈನ ಮಾಡ್ಕೊತಾ ಇದ್ದೀನಿ. ಫ್ರೈ ಆದಮೇಲೆ ನಾನು ಇಲ್ಲಿ ತೊಳೆದ್ಬಿಟ್ಟು ಅಕ್ಕಿನ 10 ನಿಮಿಷ ನೆನೆಸ್ಬಿಟ್ಟಿದ್ದೆ. ನೆನೆಸಿರುವಂಥ ತೊಳೆದ್ಬಿಟ್ಟು ಅಕ್ಕಿ ನೀರು ಚೇಂಜ್ ತೆಗೆದ್ಬಿಟ್ಟು ಎಣ್ಣೆಯಲ್ಲಿ ಅಕ್ಕಿನ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ಎಣ್ಣೆಯಲ್ಲಿ ಅಕ್ಕಿ ಹಾಕಿಬಿಟ್ಟು ಸ್ವಲ್ಪ ನೋಡಿ ಎಲ್ಲ ಟೊಮಾಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣಸಿನ್ಕಾಯಿ ಎಲ್ಲ ಹಾಕಿದ್ನಲ್ಲ, ಅದರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ಅಳತೆ ತಕ್ಕಂತೆ ನೀರನ್ನು ಹಾಕೋಬೇಕು ಸ್ನೇಹಿತರೆ. ನಮಗೆ ಎಷ್ಟು ಸ್ವಲ್ಪ ಸಾಫ್ಟಾಗಿ ಬೇಕಂದರೆ ಸ್ವಲ್ಪ ಜಾಸ್ತಿನ ನೀರು ಹಾಕ್ಕೋಬೋದು. ನಮಗೆ ಉದುರು ಉದುರಾಗಿ ಬೇಕಂದರೆ ಕಡಿಮೆನ ನೀರು ಹಾಕ್ಕೊಂಡು ನೋಡಿಕೊಂಡು ಹಾಕ್ಕೋಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕಿ ಮಿಕ್ಸ್ ಮಾಡಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಲ್ವ, ಕುಕ್ಕರ್ನ ಮುಚ್ಚಬೇಕು ಅಂದ್ಕೊಂಡೆ, ಕೊತ್ತಂಬರಿ ಹಾಕಿರಲಿಲ್ಲ, ಹಾಗಾಗಿಬಿಟ್ಟು ಇವಾಗ ನೋಡಿ ಕೊತ್ತಂಬರಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಈ ಥರ ಮಿಕ್ಸನ್ನು ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿದ್ಮೇಲೆ ನೋಡಿ ಒಂದೆರಡು ವಿಜಲ್ನ ಕೂಗಿಸ್ತೀನಿ. ನೋಡಿ ಸ್ನೇಹಿತರೆ, ಜೀರಾ ರೈಸ್ ರೆಡಿಯಾಗಿದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಕುಕ್ಕರ್ ಓಪನ್ ಮಾಡಿದ್ದೀನಿ. ನೋಡಿ ಎಷ್ಟು ಬಿಡಿ ಬಿಡಿಯಾಗಿ ಉದುರುದುರಾಗಿ ಜೀರಾ ರೈಸ್ ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಟೇಸ್ಟಿಯಾದ ರುಚಿಯಾದ ಪುದೀನ ಎಲ್ಲ ಹಂಗೆ ಹಾಕಿದ್ದೀನಲ್ವ, ಸ್ಮೆಲ್ಲು ಘಮ ಘಮ ಅಂತ ಇದೆ ನೋಡಿ. ಸಿಂಪಲು ಅರ್ಜೆಂಟಾಗಿ ಜೀರಾ ರೈಸ್ ಮಾಡಬೇಕಂದ್ರೆ ಈ ರೆಸಿಪಿನ ಮಾಡ್ಕೋಬೋದು. ನೋಡಿ ಎಷ್ಟು ಉದುರು ಉದುರಾಗಿದೆ. ಸಿಂಪಲ್ ಆದ ಕೊತ್ತಂಬರಿ, ಈರುಳ್ಳಿ, ಟೊಮಾಟೊ, ಮೆಣಸಿನ್ಕಾಯಿ ಬಳಸಿದ್ದೀನಲ್ವ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ, ಒಂದು ಪ್ಲೇಟಲ್ಲಿ ಹಾಕ್ಕೊತಾ ಇದ್ದೀನಿ. ಊಟ ತಿನ್ನೋಣಂತ ನಮ್ಮ ಮನೆಯವರು ಇದ್ದಾರಲ್ವ, ಹಾಗಾಗಿಬಿಟ್ಟು ನಾನು ಇದೇ ಜೀರಾ ರೈಸ್ ಮಾಡಿದ್ದೀನಿ. ಉದುರು ಉದುರು ಉದುರಾಗಿ ಬಿಡಿ ಬಿಡಿಯಾಗಿ ನೋಡಿ ಹೇಗೆ ಕಾಣಿಸ್ತಾ ಇದೆ ಜೀರಾ ರೈಸ್, ನೋಡ್ತಾ ಇರ್ಬೋದು. ಜೀರಾ ರೈಸ್ ಜೊತೆ ನಾನು ಏನಪ್ಪ ತಗೊತೀನಂದರೆ ನಾನು ಮೊಟ್ಟೆ ಆಮ್ಲೆಟ್ನ ಹಾಕ್ಕೊತಾ ಇದ್ದೀನಿ. ಇದು ನಿಂತ್ಕೊಳ್ಳೋಕ್ಕೆ ಪಕ್ಕದಲ್ಲಿ ಮೊಟ್ಟೆ ಆಮ್ಲೆಟ್ ಇದ್ದರೆ ತಿನ್ನೋಕ್ಕೆ ಜೀರಾ ರೈಸು ಸೂಪರಾಗಿ ಟೇಸ್ಟಿಯಾಗಿರುತ್ತೆ. ನೋಡ್ತಾ ಇರ್ಬೋದು, ನಾನು ಆಮ್ಲೆಟನ್ನು ಹಾಕ್ಕೊಂಡಿದ್ದೀನಿ, 2 ಮೊಟ್ಟೆ ಆಮ್ಲೆಟು ಮತ್ತು ಜೀರಾ ರೈಸು. ಬನ್ನಿ ತಿನ್ನೋಣ ಸ್ನೇಹಿತರೆ, ಇವಾಗ ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ ಜೀರಾ ರೈಸು. ನೀವು ಈ ಥರ ಸಿಂಪಲಾಗಿ ಜೀರಾ ರೈಸು ಆಮ್ಲೆಟ್ ಜೊತೆ ತಿಂದುಬಿಟ್ಟು ಟೇಸ್ಟನ್ನು ನೋಡಿ ಸ್ನೇಹಿತರೆ. ಯಾರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.